ಚಿಕ್ಕಬಳ್ಳಾಪುರ ಜಿಲ್ಲೆಯ ಭಾಗ್ಯನಗರ ತಾಲೂಕಿನ ಪಾತಪಾಳ್ಯ ಹೋಬಳಿ ಕೇಂದ್ರದಲ್ಲಿರುವ ರೈತ ಸಂಪರ್ಕ ಕೇಂದ್ರದಲ್ಲಿ ಬಡ ಹಾಗೂ ಸಾಮಾನ್ಯ ರೈತರಿಗೆ ಶೇಂಗಾ ಬಿತ್ತನೆ ಬೀಜ ದೊರೆಯುತ್ತಿಲ್ಲ ಹಾಗೂ ಇದರಲ್ಲಿ ಭಾರಿ ಗೋಲ್ಮಾಲ್ ನಡೆಯುತ್ತಿದೆ ಎಂಬ ಆರೋಪ ಕೇಳಿಬಂದಿದೆ. ಗುರುವಾರ ರೈತ ಸಂಪರ್ಕ ಕೇಂದ್ರಕ್ಕೆ ಹಲವಾರು ರೈತರು ಬಿತ್ತನೆ ಬೀಜ ಸಿಗುತ್ತದೆ ಎಂದು ಹೋದವರಿಗೆ ನಿರಾಸೆಯಾಗಿದೆ. ಇದರಿಂದ ರೈತರು ರೊಚ್ಚಿಗೆದ್ದು ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕ ರಾಜ್ಯ ರೈತ ಸಂಘ ತಾಲೂಕು ಅಧ್ಯಕ್ಷ ಎಂಎಸ್ ನರಸಿಂಹಾರೆಡ್ಡಿಯವರು ಮಾತನಾಡಿದ್ದು, ಪಾತಪಾಳ್ಯ ರೈತ ಸಂಪರ್ಕ ಕೇಂದ್ರದಲ್ಲಿ ನೆಲಗಡಲೆ ಮೂಟೆಗಳನ್ನು ಪಡೆಯಲು ಅರ್ಹ ರೈತರು ಬಂದು ತಮ್ಮ ದಾಖಲೆಗಳನ್ನು ನೀಡಲು ಮುಂದಾಗಿದ್ದಾರೆ. ಈ ಸಮಯದಲ್ಲಿ ಅಲ್ಲಿಗೆ ಬಂದ ಕೆಲ ಮಂದಿ ನಾನು ಬಿಜೆಪಿ ಕಡೆಯವನು, ನಾನು ಕಾಂಗ್ರೆಸ್ ಸದಸ್ಯರ ಶಿಷ್ಯರೆಂದು ಮತ್ತು ಅವರ ಅನುಯಾಯಿಗಳು ಎಂದು ಹೇಳುವ ಕೆಲವು ಮುಖಂಡರು ಅನತಿಯಂತೆ ಅಧಿಕಾರಿಗಳು ನಡೆದುಕೊಳ್ಳುತ್ತಿದ್ದು ಈ ದೃಶ್ಯ ಕಂಡುಬಂದಿದೆ. ಅನಂತರ ರೈತರು ರೊಚ್ಚಿಗೇಳುತ್ತಿದ್ದಂತೆ ಇದನ್ನ ಮನಗಂಡ ರೈತ ಸಂಪರ್ಕ ಕೇಂದ್ರದ ಅಧಿಕಾರಿಗಳು ಅಲ್ಲಿಂದ ಪರಾರಿಯಾಗಿದ್ದಾರೆ. ಇನ್ನು ರೈತರು ಅಧಿಕಾರಿಗಳನ್ನ ತೀವ್ರವಾಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದಕ್ಕೆ ಜವಾಬ್ದಾರಿ ಸ್ಥಾನದಲ್ಲಿರುವ ಅಧಿಕಾರಿಗಳು ಇಂತಹ ಘಟನೆಗಳಾದಾಗ ಪೊಲೀಸ್ನವರಿಗೆ ಮಾಹಿತಿ ತಿಳಿಸಿ ಬಡ ರೈತರಿಗೆ ವಿತರಣೆ ಮಾಡಬಹುದಿತ್ತು ಎಂದು ತಿಳಿಸಿದರು. ಕೃಷಿ ಇಲಾಖೆಗೆ ಸಂಬಂಧವಿಲ್ಲದ ಜನರು ಕಚೇರಿಯಲ್ಲಿ ಕೂತಿದ್ದ ಪರಿಣಾಮ ಈ ರೀತಿ ಘಟನೆಗಳು ನಡೆಯುತ್ತಿವೆ. ಅಲ್ಲಿಗೆ ಬಂದಿದ್ದ ರೈತರೆಲ್ಲ ಸೇರಿ ಅಲ್ಲಿ ಇದ್ದವರನ್ನ ತರಾಟೆಗೆ ತೆಗೆದುಕೊಳ್ಳುತ್ತಿದ್ದಂತೆ ಅಧಿಕಾರಿಗಳೆಂದು ಹೇಳುತ್ತಿದ್ದವರು ಅಲ್ಲಿಂದ ನಾಪತ್ತೆಯಾಗಿದ್ದಾರೆ. ಇದರ ಬಗ್ಗೆ ಮೇಲಾಧಿಕಾರಿಗಳು ತನಿಖೆ ನಡೆಸುವಂತೆ ತಿಳಿಸಿದರು.
ಜನ ಆ ಜನ ಕರ್ಕೊಂಡು ಹೋಗ್ಬಿಟ್ಟು ಕರ್ಕೊಂಡು ಬಂದು ತಗೊಂಡು ಹೋಗ್ತಾ ಇದ್ದಾರೆ. ಈಗೆಲ್ಲ ಮಾಡಿದ್ರೆ ತಪ್ಪಾಗುತ್ತೆ. ಇದನ್ನ ನಾವು ರೈತ ಸಂಘದ ಪರವಾಗಿ ನಾನು ಇದನ್ನ ವಿರೋಧ ಮಾಡ್ತೀನಿ. ಇದು ಈ ರೀತಿ ಮಾಡೋದು ಬಹಳ ತಪ್ಪು, ಕಾನೂನು ವಿರುದ್ಧ, ಅಧಿಕಾರಿಗಳ ಮೇಲೆ.
ఇస్తే అమ్మా ఎన్ని పంపించేది, రెడ్లు రెడ్లకి ఇచ్చేదా? మా సన్న వాళ్ళు బానీలే, వాళ్ళు బాగుండాలి కదా. ఇంకా ఓట్లేసి బాగా నమాజంతా పెట్టి దాటిచ్చారంట పొలాలు పంచుకొని
దూరం ఎత్తుకొని వెళ్ళిపోయినారు శనికాయలు. దూరం వాళ్ళంత వాళ్ళు.
ఎట్లా ఎత్తుకొని పోతారు దూరే?
పత్రిక దూరా చెప్పండి, దూరం ఎత్తుకొని పోతారు.
ఓహో, దూరం ఎత్తుకొని పోతారంట.
ఆడ దుడ్డు ఏడాది ఆడ చెప్పాలి, ఆడ ఏడ చెప్పాలి.
ఏడాడా లేవుపా, ఆడే ఉండిందా పాప, ఏడాడా లేవా?
అబ్బా మా
అక్క మీదిగా ఫోటో లేదు.
నేనేం చేయదు, నేనేం చేయదు, నేనేం చేయదు.